ಒಂದೆರಡು ಮಳೆ ಬಿತ್ತೋ ನಮ್ಮ ನುಗ್ಗೆ ಮರದ ಸೊಪ್ಪು ನೋಡಿದ್ರೆ ಭಾಳನೇ ಖುಷಿ ಆಗುತ್ತೆ. ಒಳ್ಳೆ ಸೊಗಸಾಗಿ ಚಿಗುರಿದೆ. ಎಳ್ತಾದ ಎಲೆಗಳು ನೋಡಿದ್ರೆ ಇವತ್ತಿನ ಬ್ರೇಕ್ಫಾಸ್ಟ್ ಇದರದ್ದೇ ಅಂಥೇಳಿ ನಾನು ನಿರ್ಧರಿಸಿದ್ದೇನೆ. ಬನ್ನಿ, ನಾನೀಗ ಎಳ್ತಾದ ಎಲೆಗಳನ್ನು ಕಿತ್ಕೊಂಡ್ಬಂದಿದ್ದೇನೆ. ಅದರಿಂದ ಒಂದೀಗ ನುಗ್ಗೆ ಅಕ್ಕಿ ರೊಟ್ಟಿಯನ್ನು ಮಾಡೋಣ. ಭಾಳನೇ ಟೇಸ್ಟು, ಅಷ್ಟೇ ಅಲ್ಲ ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಸಾಕಷ್ಟು ಪ್ರಮಾಣದಲ್ಲಿ ಕಬ್ಬಿಣಾಂಶ ಹಾಗೆ ಎ, ಬಿ, ಸಿ ಎಲ್ಲ ವಿಟಮಿನ್ಗಳು ಇದರಲ್ಲಿ ದೊರೆಯೋದ್ರಿಂದ ಮತ್ತು ಕೊಲೆಸ್ಟ್ರಾಲ್, ಶುಗರ್ ಎಲ್ಲ ಪ್ರಾಬ್ಲಮ್ ಇದ್ದವರಿಗೆ ಹೇಳಿ ಮಾಡಿಸಿದಂಥ ಒಂದು ಸೊಪ್ಪು ಅಂತ ಹೇಳ್ಬೋದು. ಇತಿಮಿತಿಯಲ್ಲಿ ಬಳಸಬೇಕು ಅಷ್ಟೇ. ಬನ್ನಿ ಹಾಗಿದ್ರೆ HARIHAR PAI'S KITCHENಗೆ ಸ್ವಾಗತ. ಮೊದಲಿಗೆ ಸೊಪ್ಪನ್ನು ತೊಳೆದು ಎಲೆಗಳನ್ನೆಲ್ಲ ಬಿಡಿ ಬಿಡಿಯಾಗಿ ಬಿಡಿಸ್ಕೊಳ್ಳೋಣ. ಆಮೇಲೆ ಕಡ್ಡಿಯನ್ನು ಬೇರ್ಪಡಿಸೋಣ. ಈಗ ಹಿಟ್ಟು ಕಲಿಸ್ಕೊಳ್ಳೋದಕ್ಕಾಗಿ ಒಂದು ಸಣ್ಣ ಪ್ಯಾನಲ್ಲಿ ನಾನು ಅರ್ಧ ಲೀಟ್ರಷ್ಟು ನೀರು ತಗೊಳ್ತಾ ಇದ್ದೇನೆ. ಅರ್ಧ kg ಹಿಟ್ಟಿಗೆ ಅರ್ಧ ಲೀಟರಷ್ಟು ನೀರು, ಒಂದು ಸ್ವಲ್ಪ ಉಪ್ಪು ಹಾಕಿ ಕುದಿಯಲಿಡ್ತೇನೆ. ಚೆನ್ನಾಗಿ ಕುದಿ ಬರಬಾರ್ದು, ಒಂದು ಸಣ್ಣಕ್ಕೆ ಗುಳ್ಳಿ ಎಳ್ತಾ ಇದೆ ಅನ್ನೋವಾಗ ಆಫ್ ಮಾಡಿ ನಾವು ಸಣ್ಣಕ್ಕೆ ಹೆಚ್ಚಿದಂತಹ ಹಸಿಮೆಣಸು ಖಾರಕ್ಕಾಗಿ ಹಾಕಿ ಅದರಲ್ಲಿ ಅದು ಸ್ವಲ್ಪ ಬಾಡಿ ಬರುವಾಗ ನಾವು ಹಿಟ್ಟನ್ನು ಹಾಕೋದು ಕೂಡಲೇ ಕಲಸಿಬಿಡೋದು. ಸೊ ಮೊದಲು ಮೊದಲಿಗೆ ಬಿಸಿ ಬಿಸಿ ಇರುವಾಗ ನಾವು ಸ್ಪ್ಯಾಚುಲದಿಂದ ಕಲಸಿಟ್ಕೊಂಡ್ರೆ ನಂತರ ತಣಿಸಿದ ಮೇಲೆ ನಾವು ಕೈಯಾರೆ ನಾದೋಕ್ಕಾಗ್ತದೆ. ಸೊ ಆ ಮೊದಲು ಈ ಸೊಪ್ಪನ್ನು ಅದಕ್ಕೆ ಹಾಕಿ ಸ್ವಲ್ಪ ಬಾಡುವಂತೆ ತೆಗೆದಿಟ್ಕೊಳ್ಳೋ ಅಂಥದ್ದು. ಸೊ ಅದನ್ನು ಹಾಕಿ ಉಳಿದಂಥ ಎಲ್ಲ ಸಾಮಗ್ರಿಗಳನ್ನು ನಾವು ಅದಕ್ಕೇ ಬೆರಕೆ ಮಾಡೋಣ. ಮತ್ತೊಂದು ಬೇಸನಲ್ಲಿ ಈಗ ಸಣ್ಣಕ್ಕೆ ಹೆಚ್ಚಿಟ್ಟಂತಹ ಈರುಳ್ಳಿಯನ್ನು ನಾನು ಸಾಧಾರಣ 4 ದೊಡ್ಡ ಗಡ್ಡೆಗಳನ್ನು ತೊಗೊಂಡಿದ್ದೇನೆ. ನಾವು ಯಾವ ಬೌಲಲ್ಲಿ ಹಿಟ್ಟು ತೊಗೊಂಡಿದ್ವೋ ಅಷ್ಟೇ ಈರುಳ್ಳಿನ ತೊಗೊಳ್ತಾ ಇದ್ದೇನೆ. ನಿಮ್ಗೆ ಕಾಣಿಸ್ತಾ ಇದೆ ನೋಡಿ. ಒಂದು ಚಮಚ ಜೀರಿಗೆ, ಈರುಳ್ಳಿ ಹೆಚ್ಕೊಂಡಿರೋದು, ಮತ್ತು ಸಣ್ಣಕ್ಕೆ ಕೊಚ್ಚಿಟ್ಕೊಂಡಂತಹ ಕರಿಬೇವು, ಇದನ್ನು ಸಹ ದೇಹಕ್ಕೆ ನೇರವಾಗಿ ಹೋಗ್ತದೆ ನೋಡಿ. ಒಗ್ಗರಣೆಯಲ್ಲಿದ್ದರೆ ತೆಗೆದಿಡ್ತಾರೆ. ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಅಷ್ಟೇ ಹಾಕ್ಕೊಂಡಿದ್ದೇನೆ ಕೊಚ್ಕೊಂಡು. ಮತ್ತು ಇವೆಲ್ಲವನ್ನು ಒಟ್ಟಿಗೆ ಕಲಿಸ್ಕೊಂಡು ಅಲ್ಲಿದ್ದಂತಹ ಆ ಪ್ಯಾನಲ್ಲಿದ್ದಂಥ ಹಿಟ್ಟು ಎಲೆ ಸಮೇತವಾಗಿ ಏನು ಬಾಡಿದೆಯೋ ಅದನ್ನು ಸಹ ಇದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಿಡಿತದ ಹಾಕ್ಕೊಂಡು ಮೆತ್ತನೆಯ ದೊಡ್ಡ ದೊಡ್ಡ ಉಂಡೆಗಳನ್ನು ಕಟ್ಟುವ ಹದಕ್ಕೆ ಬರುವಷ್ಟು ನೀರನ್ನು ಬೆರಕೆ ಮಾಡಿಕೊಂಡು ಕಲಸಿದ್ರೆ ಸಾಕು. ಗಟ್ಟಿಯಾದರೆ ನಮಗೆ ತಟ್ಟಕ್ಕಾಗಲ್ಲ ನೋಡಿ. ನಾನು ಒಟ್ಟು ಒಂದು ಬೊಗಸೆಯಷ್ಟು ನೀರನ್ನು ತೊಗೊಂಡಿದ್ದೇನೆ. ಚೆನ್ನಾಗಿ ಮೆತ್ತಗೆ ಕಲಿಸ್ಕೊಳ್ತಾ ಇದ್ದೇನೆ ನೋಡಿ. ಹಾಗೆ ದೊಡ್ಡ ದೊಡ್ಡ ಉಂಡೆಗಳಾದ ಮೇಲೆ ಅದನ್ನು ನಾವು ತಟ್ಟಕ್ಕಾಗತ್ತೆ. ಈಗ ಕರೆಕ್ಟಾದ ಕನ್ಸಿಸ್ಟೆನ್ಸಿ ಬಂದಿದೆ. ಕೈ ತೊಳೆದು ಒಂದು ದೊಡ್ಡ ಉಂಡೆಯನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ. ಸೊ ಇದಕ್ಕಾಗಿ ರೊಟ್ಟಿ ಕಾವಲಿಯೇ ಬೆಟರು, ನಾನ್ ಸ್ಟಿಕ್ ಬೇಡ. ಸೊ ಅದನ್ನೀಗ ಕಾಯ್ಲಿಕ್ಕಿಟ್ಟಿದ್ದೇನೆ. ಇತ್ತ ಬಟರ್ ಪೇಪರ್ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಸವರಿ ಹಚ್ಬೋದು, ಹಚ್ಚದೇ ಇದ್ದರೂ ಆಗುತ್ತೆ. ಹಚ್ಚಿದ್ರೆ ಸುಲಭವಾಗಿ ಎದ್ದು ಬರುತ್ತೆ. ಸೊ ಅದ್ರ ಮೇಲೆ ಈಗ ಉಂಡೆಯನ್ನು ಇಟ್ಟು ಕೈಯಾರೆ ತಟ್ಟಬೇಕು. ಬದಿಗಳೆಲ್ಲ ಒಡಿತಾ ಇದ್ದರೆ ಕೈಯಾರೆ ಸರಿ ಮಾಡ್ಕೋಬೋದು. ಸೊ ಎಷ್ಟು ತೆಳುವಾಗುತ್ತೋ ಅಷ್ಟು ಅದನ್ನು ತಟ್ಟಿಬಿಟ್ಟು ನಂತರ ಬಿಸಿಯಾದ ಚೆನ್ನಾಗಿ ಕಾದಿರುವಂಥ ಕಾವಲಿಗೆ ಹಾಕಬೇಕು. ಚೆನ್ನಾಗಿ ಫ್ರೈ ಆಗಬೇಕಾದ್ರೆ ಮೊದಲು ಸ್ವಲ್ಪ ಎಣ್ಣೆಯನ್ನು ಬಿಟ್ಕೊಳ್ಳೋಣ. ಆಮೇಲೆ ನಾವು ಬಟರ್ ಪೇಪರ್ ಮೇಲೆ ಏನು ಒತ್ಕೊಂಡಿದ್ದೀವೋ ಅದನ್ನು ಮಗ್ಚಾಕೋಣ. ಸೊ ಈ ರೀತಿ ಭಾಳ ಸುಲಭವಾಗಿ ರೊಟ್ಟಿಯನ್ನು ತೆಳುವಾಗಿ ನಾವು ಹೀಗೆ ತಟ್ಕೋಬೋದು, ಅದನ್ನು ಫ್ರೈ ಮಾಡ್ಕೋಬೋದು. ಅಷ್ಟರೊಳಗೆ ಇನ್ನೊಂದು ರೆಡಿ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಈಗ ಸಾಧಾರಣ ಒಂದು ಬದಿ ಬಾಡಿ ಬಂದಂತೆ ಅನಿಸುವಾಗ ಎಣ್ಣೆಯನ್ನು ಸುತ್ತ ಬಿಟ್ಟಿದ್ದೇನೆ. ಆಮೇಲೆ ಅದನ್ನು ಮಗ್ಚಾಕ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಫ್ರೈ ಆಗಿ ಬಂದಿದೆ ನೋಡಿ. ಅದರ ಮೇಲೆ ಈಗ ಎರಡೂ ಸೈಡು ಫ್ರೈ ಆಗಿದೆ. ಇನ್ನು ನಾವು ತೆಗಿಬೋದು. ಸೊ ಹೀಗೆ ಮೆತ್ತ ಮೆತ್ತಗೆ ಬೇಕು ಅನ್ನುವರು ದೊಡ್ಡ ಉರಿಯಲ್ಲೇ ಫ್ರೈ ಮಾಡೋದು ಚೆನ್ನಾಗೆ. ನಂಗೆ ಗರಿ ಗರಿ ತಿನ್ನಬೇಕು ಅನ್ನುವರು ಸಣ್ಣ ಉರಿಯಲ್ಲಿ ಅದನ್ನು ಫ್ರೈ ಮಾಡ್ಕೊಂಡ್ರೆ ಆಯಿತು. ಎರಡೂ ರೀತಿಯಲ್ಲೂ ಈ ರೊಟ್ಟಿಯನ್ನು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಒಂದು ಪೀಸ್ ತೆಗಿತಾ ಇದ್ದೇನೆ. ಸೊ ಇದೇ ರೀತಿ ಪ್ರತಿಯೊಂದನ್ನು ಹೀಗೆ ತಟ್ಟಿ ನಾವು ರೊಟ್ಟಿ ಮಾಡಿದ್ರಾಯಿತು. ಇದಕ್ಕೇನು ಹಚ್ಕೋಬೇಕಾಗಿಲ್ಲ. ಕೆಲವೊಬ್ಬರು ಚಟ್ನಿ ಹಚ್ಚಿ ಅಥವಾ ಉಪ್ಪಿನಕಾಯಿ ಹಚ್ಚಿ ತಿಂತಾರೆ. ಇಲ್ಲಿ ನೋಡಿ, ಅದೇ ಹಿಟ್ಟಿಗೆ ಒಂದು ಸ್ವಲ್ಪ ಖಾರದ ಪುಡಿ ಮತ್ತೊಂದು ಸ್ವಲ್ಪ ಇಂಗಿನ ಪುಡಿ ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸಿ ಖಾರ ದೋಸೆಯನ್ನು ಮಾಡಿಕೊಂಡ್ರೆ ಲಂಚ್ ಬಾಕ್ಸಿಗೆ ಅಂದರೆ ಸೈಡ್ ಡಿಶ್ ಆಗಿ ಊಟದ ಟೈಮಿಗೆ ಬಳಸ್ಕೊಳ್ಳೋಕ್ಕೆ ಚೆನ್ನಾಗಾಗತ್ತೆ. ಒಟ್ಟಿನಲ್ಲಿ ನುಗ್ಗೆ ಸೊಪ್ಪು ದೇಹಕ್ಕೆ ಸೇರಬೇಕಾದ್ರೆ ಏನೋ ಒಂದಲ್ಲ ಒಂದು ರೀತಿಯ ಇಂಥ ಐಟಮ್ಸ್ಗಳನ್ನು ಮಾಡಿದ್ರೆ ಮಕ್ಕಳಿಗೆ ಗೊತ್ತಾಗದೆ ಬಾಯಿಗೆ ಹೋಗುತ್ತೆ, ಹೊಟ್ಟೆಗೂ ಸೇರುತ್ತೆ. ಏನಂತೀರಾ? ಹಾಗಿದ್ದರೆ ನೀವು ಸಹ ನಾಳೆ ಬ್ರೇಕ್ಫಾಸ್ಟಿಗೆ ಈ ನುಗ್ಗೆ ಸೊಪ್ಪಿನ ಅಕ್ಕಿ ರೊಟ್ಟಿ ಮಾಡ್ತೀರ ತಾನೇ? ಓಕೆ, ನಿಮಗೆ ಖುಷಿಯಾದಲ್ಲಿ, ಮಕ್ಕಳು ಇಷ್ಟಪಟ್ಟು ತಿಂದದ್ದಲ್ಲಿ ನನಗೊಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸೊಂದಿಗೆ, ನೈಬರ್ಸೊಂದಿಗೆ ಇದನ್ನು ಶೇರ್ ಮಾಡ್ಕೊಳ್ಳಿ. ಮತ್ತು ಕಮೆಂಟ್ಸ್ ಇದ್ದರೆ ಕೂಡಲೇ ಕಮೆಂಟ್ ಬಾಕ್ಸಿಗೆ ಹಾಕಿ. Thank you for watching. Bye.